ಮಧ್ಯದಿಂದಲೇ ಅವನನ್ನು ಕಿಡ್ನಾಪ್ ಮಾಡಿದ್ದಾರೆ. ಇದು ನಮಗೆ ಡೌಟ್ ಅಂದ್ರೆ ಇದು ನಮ್ಮ ಮಗಳ ಬಾಡಿ ನಂತರ ತಂಗಿ ಹೇಳಿದ್ದಾಳೆ, ನಾನು ಆ ದಿವಸ 4 ಜನ ನೋಡಿದ್ದೇನೆ ಅಕ್ಕ, ಅದರಲ್ಲಿ ಒಬ್ಬ ನನ್ನ ಪರಿಚಯದವನೇ, ನನ್ನ ಚಿಕ್ಕ ತಂಗಿಯ ಕ್ಲಾಸ್ಮೇಟ್ ಅವ, ಪರಿಚಯ ಇದ್ದವ ಅವನು, ಅವತ್ತು ನಾನು ನೋಡಿದ್ದೇನೆ ಅಂತ ನನ್ನ ತಂಗಿ ಹೇಳಿದ್ದಾಳೆ. ಅವತ್ತಿನ ನಾವು ಡೌಟ್ ಇಡ್ತಿದ್ದೇವೆ. ಅನಂತರ ಸ್ವಲ್ಪ ಮರು ದಿವಸ ಸಿಕ್ಕಿದ ನಂತರ ಸಂತೋಷ ಸಿಗ್ತಾನೆ, ಅವನೇ ನಾನು ಎದ್ದು ಕೊಡ್ತಾನೆ. ನಮಗೆ ಆ ಅಂದಿನಿಂದ 4 ಜನ ತಂಗಿ ನೋಡಿದಂದ್ರೆ ಅವತ್ತಿನಿಂದ ನಮಗೆ ಡೌಟ್ ಬಂತು, ಖಂಡಿತ ಇಲ್ಲಿಂದಲೇ ಆಗಿದೆ, ಇವರೇ ನನ್ನ ಮಗಳನ್ನು ಕಿಡ್ನಾಪ್ ಮಾಡಿದ್ರು ಅಂತ ನಾನು ಅವತ್ತಿನಿಂದ ಸಂತೋಷ್ ರಾವ್ ಖಂಡಿತ ಒಂದು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅವತ್ತಿಂದ ನಾನು ಹೇಳ್ತಿದ್ದೆ ಸರ್.
ವರ್ಷ ಆ ಕಡೆ ಹೋಗ್ತಾ ಇತ್ತು. ವರ್ಷ ನನ್ನ ಯಾರೋ ಅಲ್ಲಿ ಮೂರ್ನಾಲ್ಕು ಮಂದಿ ಇದ್ದವ್ರು ಕರೆದಿದ್ದಾರೆ. ಆಕ್ಚುಲಿ ಅಲ್ಲಿ ಪ್ಲಾನ್ ನಡೆದಿರೋದು ವರ್ಷ.
ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK Studiosಗೆ ಸ್ವಾಗತ ಸುಸ್ವಾಗತ. ನಾನು ಈಗ ಈ ಒಂದು ವಿಡಿಯೋದಲ್ಲಿ ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಂತ ನಿಮಗೆಲ್ಲರಿಗೂ ಆಲ್ರೆಡಿ ಗೊತ್ತಿರುತ್ತೆ. ಅಫ್ಕೋರ್ಸ್ ಸೌಜನ್ಯ ಫೈಲ್ಸ್. ಈ ಸೌಜನ್ಯ ಫೈಲ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ಸೌಜನ್ಯ ಫೈಲ್ಸಲ್ಲಿ ನಾನು ತೊಗೊಂಡು ಬಂದಿರತಕ್ಕಂಥ ಹೊಸ ಮಾಹಿತಿ, ಹೊಸ ವಿಡಿಯೋ ಪ್ರೂಫ್ ಏನಪ್ಪ ಅಂತಂದರೆ, ನಾನು ಈಗ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಅವತ್ತಿನ ದಿನ ಸೌಜನ್ಯ ಯಾಕೆ ಟಾರ್ಗೆಟ್ ಆಗಿದ್ರು, ಸೌಜನ್ಯನ್ನೇ ಯಾಕೆ ಟಾರ್ಗೆಟ್ ಮಾಡಿ ಅತ್ಯಾಚಾರ ಮಾಡಿದ್ರು, ಕಿಡ್ನಾಪ್ ಮಾಡಿದ್ರು, ಅವತ್ತು ರೇಪ್ ಮಾಡಿದ್ರು, ಆ ಒಂದಷ್ಟು ವಿಷಯ ಯಾಕೆ ನಡೀತು, ಅವರನ್ನೇ ಎತ್ಕೊಂಡು ಯಾಕೆ ಹೋಗ್ಬೇಕಾಗಿತ್ತು, ಈ ಒಂದಷ್ಟು ವಿಷಯದ ಬಗ್ಗೆ ನನಗೆ ನೆಕ್ಸ್ಟ್ ಒಂದು ವಿಡಿಯೋ ಪ್ರೂಫ್ ಸಿಗೋದ್ರಲ್ಲಿದೆ, ಅದನ್ನ ತೊಗೊಂಡು ಬಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಈಗ ಆ ಒಂದಷ್ಟು ವಿಡಿಯೋ ಪ್ರೂಫ್ಗಳು ಸಿಕ್ಕಿದೆ, ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮಗೆ ಯಾಕೆ ಸೌಜನ್ಯ ಅವತ್ತು ಅವರ ಕೈಗೆ ಸಿಕ್ಕಿದ್ರು, ಯಾಕೆ ಸೌಜನ್ಯನೇ ಟಾರ್ಗೆಟ್ ಮಾಡಿ ಅತ್ಯಾಚಾರ ಮಾಡೋದಕ್ಕೆ ಅವರು ಎತ್ತಾಕೊಂಡು ಹೋದರು, ಈ ಒಂದಷ್ಟು ವಿಷಯದ ಬಗ್ಗೆ ನಿಮಗೆ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗುತ್ತೆ. ಹಾಗಾಗಿ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಈಗ ಮೊದಲನೇದಾಗಿ ವಿಷಯಕ್ಕೆ ಬರೋದಾದರೆ, ಅವತ್ತಿನ ದಿನ ಸೌಜನ್ಯ ಮನೆಯಿಂದ ಹೊರಟರು. ಅವತ್ತಿನ ದಿನ ಟಿಫನ್ ಕೂಡ ಮಾಡಿರಲಿಲ್ಲ, ಆದರೆ ಮಧ್ಯಾಹ್ನ ಊಟ ಕೂಡ ಮಾಡೋಕ್ಕಾಗಿರಲಿಲ್ಲ. 1:30ಗೆ, ಅಂದರೆ ಮಧ್ಯಾಹ್ನ 1:30ಗೆ ಬರ್ತೀನಿ ಅಂತ ಸೌಜನ್ಯ ತನ್ನ ತಾಯಿಗೆ ಹೇಳಿದರು. ಬಟ್ ಅದಾದಮೇಲೆ ಮನೆಗೆ ಬರಲಿಲ್ಲ. ಅದಾದಮೇಲೆ ಸಿಕ್ಕಿದ್ದು ನೆಕ್ಸ್ಟ್ ಶವವಾಗಿ, ಅದು ಎಲ್ಲಿ, ಒಂದು ಕಾಡಲ್ಲಿ. ಈ ಒಂದಷ್ಟು ವಿಷಯದ ಬಗ್ಗೆ ಆಲ್ರೆಡಿ ನೀವು ಸಮೀರ್ ಫೈಲ್ಸಲ್ಲಿ ಎಲ್ಲ ನೋಡಿದ್ದೀರ, ಹೌದಲ್ವಾ? ಆದರೆ ಈಗ ಅವರ ತಾಯಿ ಮತ್ತು ಅವರ ಚಿಕ್ಕಮ್ಮ, ಅದಾದಮೇಲೆ ನಮ್ಮ ಮಹೇಶ್ ಶೆಟ್ಟಿ ಅವರು, ಇವರು ಒಂದಷ್ಟು ಆ ಒಂದು ವಿಷಯದ ಬಗ್ಗೆ ಮಾತಾಡಿದ್ದಾರೆ. ಆ ವಿಡಿಯೋದಲ್ಲಿ ಏನಿದೆ ಅಂತಂದರೆ, ಅವತ್ತಿನ ದಿನ ಏನು ನಡೆದಿದೆ ಅಂತಂದರೆ, ಸೌಜನ್ಯ ಯಾಕೆ ಅವತ್ತು ಟಾರ್ಗೆಟ್ ಆದರು ಅಂತಂದರೆ, ನಿಜ ಹೇಳಬೇಕು ಅಂತಂದರೆ ಅವತ್ತಿನ ದಿನ ಈ ಕಾಮುಕರೇನಿದ್ದಾರೆ, ಅವರು ಅವತ್ತು ಸೌಜನ್ಯನ ಅತ್ಯಾಚಾರ ಮಾಡಿದಂಥ ಕಾಮುಕರು ಅಂತ ಏನಿದ್ದಾರೆ, ಅವರು ಸೌಜನ್ಯನ ಟಾರ್ಗೆಟೇ ಮಾಡಿರಲಿಲ್ಲ.
ಆಕ್ಚುಲಿ ಅಲ್ಲಿ ಪ್ಲಾನ್ ನಡೆದಿರೋದು ವರ್ಷ ಜಾಗಕ್ಕೋಸ್ಕರ ಸಿಕ್ಕಾಕೊಂಡಿದ್ದು ಇದು ಈ ಶಕ್ತಿ.
ಹೌದು, ನಿಜ. ಅವತ್ತಿನ ದಿನ ಆ ಕಾಮುಕರು, ಆ ಅತ್ಯಾಚಾರ ಮಾಡಿದಂಥ ವ್ಯಕ್ತಿಗಳು ಸೌಜನ್ಯನ ಟಾರ್ಗೆಟ್ ಮಾಡಿರಲಿಲ್ಲ, ಇದೇ ಸತ್ಯ. ಯಾಕೆ ಅಂತಂದರೆ ಅವತ್ತಿನ ದಿನ ಅವರು ಟಾರ್ಗೆಟ್ ಮಾಡಿದ್ದು ವರ್ಷ ಅನ್ನೋ ಒಂದು ಹುಡುಗಿನ, ಅದು ಬ್ರಾಹ್ಮಣರ ಹುಡುಗಿನ.
ಹೌದು, ಈ ಒಂದು ವಿಷಯ ನಿಮಗೆ ಕ್ಲಿಯರ್ ಕಟ್ ಆಗಿ ಅರ್ಥ ಆಗಬೇಕು ಅಂತಂದ್ರೆ ಅವರ ತಾಯಿ ಸ್ವತಃ, ಸೌಜನ್ಯ ಅವರ ತಾಯಿ ಸ್ವತಃ ಅವರೇ ಹೇಳಿರ್ತಕ್ಕಂಥ ಒಂದು ವಿಡಿಯೋ ಇದೆ, ನಮ್ಮ ಮಹೇಶ್ ಶೆಟ್ಟಿ ಅವರು ಹೇಳಿರ್ತಕ್ಕಂಥ ವಿಡಿಯೋ ಇದೆ. ಆ ವಿಡಿಯೋಗಳನ್ನ ನೋಡ್ಕೊಂಡು ಬನ್ನಿ, ಅದಾದ್ಮೇಲೆ ನಾನು ಮಾತಾಡ್ತೀನಿ.
ನನ್ನ ಮಗಳು ಅವತ್ತು ಬೆಳಿಗ್ಗೆ ಊಟ ಮಾಡದೆ ಹೋಗಿದ್ದ ಮಗಳು ಅವಳು. ಮಧ್ಯಾಹ್ನದ ಹೊಸಕ್ಕೆ ಊಟಕ್ಕೆ ಬರ್ತೇನಂತ ನಾನು ಅವತ್ತು ಮಗಳ ಮುಖ ನೋಡಿಲ್ಲ. ನೀನು 1:30 ಗಂಟೆಗೆ ಬರ್ತೀಯಮ್ಮ ಅಂತ ಹೇಳಿದ್ರೆ, 1:30 ಗಂಟೆಗೆ ಬಾ ಅಮ್ಮ ಊಟಕ್ಕೆ ಬಾ ಅಂತ ನಾನು ಹೇಳಿದ್ದೆ. ಅವತ್ತು 1-1:30 ಗಂಟೆಗೆ ಒಂದು ಬ್ರಾಹ್ಮಣರ ಮಗಳಿಗೆ ಟಾರ್ಗೆಟ್ ಆಗುತ್ತೆ ಅಲ್ಲಿ. ಅಲ್ಲಿ ನನ್ನ ತಂಗಿ ಬರ್ತಾ ಇದ್ರು ನಮ್ಮ ಮನೆಗೆ. ಅವಾಗ ಅಲ್ಲಿ 4 ಜನ ನಿಂತು ನಿನ್ಗೆ ಎಷ್ಟು ಗಂಟೆ ತನಕ ಎಕ್ಸಾಮ್ ಇದೆಯಾ ಅಂತ ಬ್ರಾಹ್ಮಣರ ಮಗಳ ಹತ್ರ ಕೇಳ್ತಾ ಇದ್ರು. ಅವಾಗ ಅವಳು ಕೂಡ ನಾವು ಸೌಜನ್ಯಲಾಗಿದ್ದಳು, ಅವಳು ಕೂಡ ಸುಮ್ಮನೆ ಆಗಿ ತಿರುಗಿಸಿದ ಹೋದ್ಲು. ಆನಂತರ ಕೆಳಗಿಂದ ಇಬ್ರು ಅಲ್ಲಿ ಮಾತಾಡ್ತಾ ಬರ್ತಿದ್ದಾರಂತೆ, ಈಗ ಇಲ್ಲಿ ಆಗುದಿಲ್ಲ ಮಾರಾಯ, ಇಲ್ಲಿ ಜನಗಳು ಓಡಾಡ್ತಾರೆ, ವಾಹನಗಳು ಓಡಾಡ್ತವೆ, ಈಗ ಸಾಧ್ಯ ಇಲ್ಲ ಮಾಡ್ಲಿಕ್ಕೆ ಅಂತ. ಇಲ್ಲಂದ್ರೆ ಮಧ್ಯಾಹ್ನವೇ ಆ ಹುಡುಗಿಯನ್ನು ಎಳೆಯುತ್ತಿದ್ರು. ಆನಂತರ
ಅವತ್ ಯಾರನ್ನಾದ್ರೂ ಒಬ್ರು ತಗೋಬೇಕು.
ಖಂಡಿತ ಸರ್, ಖಂಡಿತ.
ಸೌಜನ್ಯನೇ ಅಂತಲ್ಲ, ಆಕೆ ಬಿಟ್ಟು ಮತ್ತೆ ಬೇರೆ ಇನ್ಯಾರನ್ನಾದ್ರೂ
ಯಾರನ್ನಾದ್ರೂ ಅಂದ್ರೆ ಒಂದು
ಆ ಜಾಗದಲ್ಲಿ ಅಕ್ಕಪಕ್ಕದ ಗುಡ್ಡೆಗಳಲ್ಲಿ ಕೆಸರು ಅಂಟಿಕೊಂಡಿರ್ತದೆ. ಆ ಕೈ ಹೇಗೆ ಸರ್? ತೊಟ್ಟಿಲಲ್ಲಿ ಮಗು ಮಲಗಿದ್ರೆ ಯಾವ ರೀತಿಯಲ್ಲಿ ಒಂದು ಬೆಳ್ಳ ಬೆಳ್ಳಗಾಗಿ ಆ ಕೈ ಆ ರೀತಿ ಇರ್ಲಿಲ್ಲ. ಕಾಲಲ್ಲಿ ರಕ್ತ ಸುರಿತಾ ಇದೆ, ಅದನ್ನು ಪೊಲೀಸ್ ದಾಖಲು ಮಾಡುದು. ಅವಳದು ಕೈಯಲ್ಲಿ ಛತ್ರಿ ಇತ್ತು, ಅದು ಇಲ್ಲ. ಚಪ್ಪಲಿ ಇಲ್ಲ. ಎಲ್ಲಿ ಸರ್ ಹೇಗೆ ಮಾಯ ಆಗುದು? ಅಲ್ಲೇ ಆಗುದಾದ್ರೆ ಎಲ್ಲ ಅಲ್ಲೇ ಇರ್ಬೇಕಲ್ಲ. ಚಿಕ್ಕಮ್ಮ ಹೇಳ್ತಾರೆ, ನಾನು ಬರ್ಬೇಕಾದ್ರೆ ವರ್ಷ ಆ ಕಡೆ ಹೋಗ್ತಾ ಇದ್ಲು, ವರ್ಷ ನನ್ನ ಯಾರಲ್ಲಿ 3-4 ಮಂದಿ ಇದ್ದವ್ರು ಕರೆದಿದ್ದಾರೆ. ಆಕ್ಚುಲಿ ಅಲ್ಲಿ ಪ್ಲಾನ್ ನಡೆದಿರೋದು ವರ್ಷ ಜಾಗಕ್ಕೋಸ್ಕರ ಸಿಕ್ಕಾಕೊಂಡಿದ್ದು ಇದು. ಈ ಶಕ್ತಿ ಅವರಿಗೆ ಪಾಠ ಮಾಡ್ಲಿಕ್ಕೆ ಬಂದದ್ದು. ಒಂದು ಬೈಕು ಉಜಿರೆಯಿಂದ ಧರ್ಮಸ್ಥಳ ಹೋಗುವ ಆ ಕಡೆಗೆ, ಧರ್ಮಸ್ಥಳದ ಕಡೆಗೆ ಮುಖ, ಇನ್ನೊಂದು ಬೈಕು ಉಜಿರೆ ಕಡೆ ಮುಖ ಮಾಡಿತ್ತಲ್ಲ. 4 ಮಂದಿ ಇದ್ರಲ್ಲ, ಅದರಲ್ಲಿ 2 ಸೌಜನ್ಯಳ ಬಾಡಿ ಸಿಗ್ತದಲ್ಲ 10ನೇ ತಾರೀಕಿಗೆ, ಅಲ್ಲೇ ಕೆಳಗಡೆಯಿಂದ ಮೇಲೆ ಬರ್ತಾ ಇದ್ರಂತೆ, ಇಲ್ಲಿ ಕಷ್ಟ ಅಂತ ಹೇಳ್ಕೊಂಡು ಅದು ಕೂಡ ಕೇಳ್ಕೊಂಡಿದ್ದಾರೆ ಈ ಸೌಜನ್ಯನ ಚಿಕ್ಕಮ್ಮ.
ಇದ್ರು ಮೇಲ್ಗಡೆ ಹತ್ತು ಬಂದು ಅವ್ರು ಬೈಕ್ ನಲ್ಲಿ ಹಂಗೆ ಹೋದ್ರು ಅಂತ ವರ್ಷ ಹೇಳೋದು. ನೀವು ಹೇಳೋದು ಅದನ್ನೆಲ್ಲ.
ನಾನಿರುವಾಗ ಬೈಕಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರು. ಒಬ್ಬ ಉಜಿರೆ ಸೈಡ್ ಮಾತ್ರ ಮುಖ ಮಾಡಿ, ಒಬ್ಬ ಧರ್ಮಸ್ಥಳ ಸೈಡ್. ಅದು ಇಬ್ರು ಸಹ ಮುಖ ಒಂದೇ ಲೆಕ್ಕ ಇತ್ತು. ಮತ್ತೆ ಮುಖದಲ್ಲಿ ಹಾಗೇನೆ ಇವ್ರದ್ದು ಸಹ ಇತ್ತು.
ಹ್ಮ್ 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 ಏನಾದ್ರು ಮಾತಾಡ್ತಾ ಇದ್ರ ಅವ್ರು ಕೂತ್ಕೊಂಡಿದ್ದಾಗ?
ಹಾ, ಮಾತಾಡ್ತಾ ಇದ್ರು.
ಏನಂತ?
ಏನಂತ ನಂಗೆ ಅದು ಕೇಳಿಲ್ಲ. ಅವರು ಅಷ್ಟೇ ಮೆಲ್ಲ ಮಾತಾಡ್ತಾ ಇದ್ರು. ಆಚೆ ನಾನು ಬರುವಾಗ ಮೆಲ್ಲ ಮೆಲ್ಲ ಮಾತಾಡಿದ್ರು.
ಹಾ ಹಾ.
ಅವಕ್ಕೆ ನನ್ಗೆ ಪರಿಚಯ ಉಂಟು ನಂದು ಅವನಿಗೆ. ನನ್ನನ್ನು ನೋಡಿ ಸುಮ್ಮನೆ ಮೆಲ್ಲ ಮಾತಾಡ್ತಾ ಇದ್ರು ಅವರು.
ಹಾ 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 ಹಾ.
ಇವನು ಕೂಡ ಧರ್ಮಸ್ಥಳ ಇನ್ನು ಆಚೆ ತಿರುಗಿದವನು, ಅವನು ಸಹ ಫೋನಲ್ಲಿ ಮಾತಾಡ್ತಾ ಇದ್ದ. ಅವಾಗ ಆಚೆಯಿಂದ ವರ್ಷ ಬಂದ್ಲ ಅಂತ ಹೇಳಿ ಫೋನ್ ಕಟ್ ಮಾಡಿ ವರ್ಷಕ್ಕೆ ತಾಟಿ ಹೊಡೆದ.
ಹಾ ಹಾ. ವರ್ಷಗೆ ಚಪ್ಪಾಳೆ ಹೊಡೆದು ಕರೀತಾರೆ.
ಹೌದು ಹೌದು.
ಹಾ ಹಾ. ಇದು ವರ್ಷಂಗೂ ಗೊತ್ತು, ವರ್ಷನೂ ಇದನ್ನೇ ಹೇಳೋದು.
ಗೊತ್ತು ಗೊತ್ತು ನನ್ಗೆ.
ಚಪ್ಪಾಳೆ ತಟ್ಟು ಕರೆದ್ರು, ಆದ್ರೆ ನಾನು ಅವ್ರ ಕಡೆ ತಿರುಗ್ಲಿಲ್ಲ, ನಾನು ಹಂಗೆ ಹೋದೆ ಅಂತ ವರ್ಷ.
ಹೌದು ಹೌದೌದು ಸರ್.
ಹಾ ಹಾ ಹಾ. ಅವರು ತುಳುಲು ಮಾತಾಡ್ತಾ ಇದ್ರು ಅಂತ ವರ್ಷ ಹೇಳೋದು.
ಹೌದು, ತುಳುವಲ್ಲಿ ಮಾತಾಡ್ತಾ ಇದ್ರು ಅವರು, ತುಳುವೇ.
ಆದ್ರೆ ನಿಮಗೆ ಸ್ಪಷ್ಟವಾಗಿ ಏನು ಅಂತ ಸರಿಯಾಗಿ ಕೇಳಿಸಿಲ್ಲ ನಿಮ್ಗೆ?
ನಂಗೆ ಕೇಳಿಸಿಲ್ಲ. ನಾನು ಬರುವಾಗ ಅವನು ಮೆಲ್ಲ ಮೆಲ್ಲ ಮಾಡ್ದ, ಆಚೆಯಿಂದ ಬರುವಾಗ ಜೋರು ಮಾಡ್ತಾ ಇದ್ದ, ನಾನು ಹತ್ತಿರ ಬರುವಾಗ ಮೆಲ್ಲ ಮೆಲ್ಲ ಮಾತಾಡ್ತಾ ಇದ್ದೆ ಸರ್.
ಹಾ ಹಾ. ವರ್ಷ ಏನು ಹೇಳೋದೇನಪ್ಪಾ ಅಂದ್ರೆ, ಅವ್ರು ಆ ಟೈಮಲ್ಲಿ ಏನು ಈ ಟೈಮಲ್ಲಿ ನಮ್ಗೆ ಏನು ಮಾಡಕ್ಕಾಗಲ್ಲ ಅನ್ನೋ ರೀತಿಲಿ ಮಾತಾಡ್ತಾ ಇದ್ರು ಅಂತ.
ಹೌದೌದು, ಅವತ್ತು ಸಲ ಹಾಗೆ ನನ್ನ ಹತ್ರ ಸಹ ಹೇಳಿದ್ಲು ಒಂದ್ಸಲ. ಫಸ್ಟ್ ಟೈಮ್ ನಾನು ಮನೆಯಲ್ಲಿ ಹೋಗಿ ಹೇಳಿದೆ, ಈಗ ನಾನು ಕರೆಕ್ಟ್ ಅಲ್ಲಿ ನೋಡ್ತೇನೆ ನಾನು ಅಂತ ಹೇಳಿದ್ದೆ. ಅವಾಗ ಅವ್ರು ಸಹ ಆ ತರ ಹೇಳಿದ್ರು ಸರ್.
ನೀವು ಆ ಟೈಮಲ್ಲಿ ಸಂತೋಷ್ ರಾವ್ ನೋಡಿಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ, ಸಂತೋಷ್ ರಾವ್ ಇಲ್ಲಿ ಇರ್ಲಿಲ್ಲ, ಯಾರು ಇರ್ಲಿಲ್ಲ ಅಲ್ಲಿ, ಅವರೇ ಜನಕ್ಕೆ ಒಂದು ಜನ ಇರ್ಲಿಲ್ಲ ಅಲ್ಲಿ, ಅವರೇ ಕೂತ್ಕೊಂಡಿದ್ದದು.
ಓಕೆ, ನೀವು ಹೆಚ್ಚು ಕಡಿಮೆ ಒಂದು 15 ವರ್ಷ ಅಲ್ಲಿ ಅಂಗಡಿ ಮಾಡ್ಕೊಂಡಿದ್ದವರು. ಯಾವಾಗ್ಲಾದ್ರೂ ಸಂತೋಷ್ ರಾವ್ನ ನೋಡಿದ್ರ ನೀವು ಆಸುಪಾಸಲ್ಲಿ?
ಇಲ್ಲ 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 ಇಲ್ಲ, ಸಂತೋಷ್ ರಾವ್ ನೋಡಿಲ್ಲ.
ಓಕೆ ಓಕೆ, ಒಟ್ಟಲ್ಲಿ ಅಲ್ಲಿ ಇಬ್ರು ಬೈಕಲ್ಲಿ ಕುತ್ಕೊಂಡಿದ್ದು ನೀವು ನೋಡಿದ್ರಿ ಅದೇ ಸ್ಪಾಟ್?
ಅದೇ ಸ್ಪಾಟ್ ಅಲ್ಲಿ ನೋಡಿದ್ದೆ.
ಇನ್ನೊಬ್ಬ ದಪ್ಪ ಮೀಸೆಯವನು ಆ ಕಡೆ ಇದ್ದ.
ಹೌದು, ದಪ್ಪ ಮೀಸೆಯನ್ನು ನೋಡಿದೆ, ಅವನು ನಂಗೆ ಅಷ್ಟೊಂದು ಪರಿಚಯ ಇಲ್ಲ. ಮತ್ತೆ ಮತ್ತೊಂದು ಕರೆಕ್ಟ್ ಪರಿಚಯ ಉಂಟು, ಮತ್ತೊಬ್ಬ ಅಂದು ನಂಗೆ ಪರಿಚಯ ಉಂಟು ಅಂತ ಅವ್ರು ಯಾರು ಏನಂತ ಈಗ ನಂಗೆ ಅಷ್ಟೊಂದು ಇದ್ದಿಲ್ಲ ಸರ್ ಇವಾಗ.
ಓಕೆ, ಅಂದ್ರೆ ಚುಚೂರ್ ಗೊತ್ತು, ಬಟ್ ಯಾರು ಅಂತ
ಗೊತ್ತು ಗೊತ್ತು. ಮುಖ ಎಲ್ಲ ನೋಡಿ ನಾನು ಹೇಳ್ತೇನೆ, ಇವಾಗ ಕೂಡ ನಾನು ಹೇಳ್ತೇನೆ ಅದು.
ಓಕೆ ಓಕೆ ಓಕೆ, ನೀವು ಈ ವಿಚಾರನ ಯಾರ ಹತ್ರ ಹೇಳಿದ್ರಿ ಫಸ್ಟ್, ನಾ ಈ ಸ್ಪಾಟ್ ಅಲ್ಲೆಲ್ಲ ನೋಡಿದ್ದೆ ಅಂತ?
ಇದು ಇವರು COD ಅವರು ಇಲ್ಲಿ ನಮ್ಮ ಮನೆಗೆ ಬಲ್ಲಮಂಜಕ್ಕೆ 2 ಸಲ ಬಂದ್ರು ಸರ್. ಅವಾಗ ನನ್ನ ಹತ್ರ ಎಲ್ಲ ವಿಚಾರಣೆ ಕೇಳಿದ್ರು, ನಾನು ಹೇಳಿದ್ದೆ. ಅದಕ್ಕೆ ಅವ್ರು ನಂಗೆ ತಿರುಗ ಉತ್ತರ ಕೊಟ್ಟರು, ಅದು ಎಷ್ಟೋ ಜನ ಹಂಗೆಲ್ಲ ಕೂತ್ಕೊಂಡಿರ್ತಾರೆ ಅಂತ ಹೇಳಿ.
ಎಷ್ಟೋ ಜನ ಕೂತಿರ್ತಾರೆ ಅಂತ ಹೇಳಿದ್ರು ಅವರು.
ಅದು ನೀವು ಎಲ್ಲ ಹಂಗೆಲ್ಲ ಹೇಳಲಿಕ್ಕೆ ಆಗುದಿಲ್ಲ ಹಾಗೆಲ್ಲ ಮೈದ್ರು. ಆಮೇಲೆ ನಮ್ಗೆ ಬೆಳ್ತಂಗಡಿಗೆ ಅಲ್ಲಿ ಕರೆದ್ರು, ಅಲ್ಲಿ ಕೂಡ ನಮ್ಗೆ ಹಂಗೆ ಹೇಳಿದ್ರು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಅವರ ತಾಯಿನೇ ಹೇಳಿದ್ದಾರೆ, ಅವತ್ತಿನ ದಿನ ಟಾರ್ಗೆಟ್ ಮಾಡಿದ್ದು ಆ ಬ್ರಾಹ್ಮಣರ ಹುಡುಗಿ ವರ್ಷನ. ಹೌದು, ಅವತ್ತಿನ ದಿನ ಬ್ರಾಹ್ಮಣರ ಹುಡುಗಿನ ಟಾರ್ಗೆಟ್ ಮಾಡಿರ್ತಾರೆ. ಅವತ್ತಿನ ದಿನ ಬ್ರಾಹ್ಮಣರ ಹುಡುಗಿ ವರ್ಷನ ಕಿಡ್ನಾಪ್ ಮಾಡಬೇಕು ಅಂತ ಕಾಯ್ತಿರ್ತಾರೆ. ಅದಾದಮೇಲೆ ಅವರು ಒಂದು ಪಬ್ಲಿಕ್ ಪ್ಲೇಸಲ್ಲಿ ಅವ್ರನ್ನ ಮಾತಾಡಿಸಿದಾಗ ಅವರು ರೆಸ್ಪಾನ್ಸ್ ಮಾಡದೆ ಹೋಗ್ತಾರೆ. ಯಾರು ವರ್ಷ ಅನ್ನೋ ಒಂದು ಹುಡುಗಿ, ಬ್ರಾಹ್ಮಣರ ಹುಡುಗಿ ರೆಸ್ಪಾನ್ಸ್ ಮಾಡದೆ ಹೋಗ್ತಾರೆ. ಅವ್ರು ಕರೆದಾಗ ಹೋಗಲ್ಲ. ಅದಾದಮೇಲೆ ಆ 4 ಜನ ಇರ್ತಾರೆ, ಅದರಲ್ಲಿ ಒಂದಿಬ್ಬರು ಮಾತಾಡ್ಕೋತಾರೆ. ಇವಾಗ ಆಗಲ್ಲ, ಇಲ್ಲಿ ಗಾಡಿಗಳೆಲ್ಲ ಓಡಾಡುತ್ತೆ, ಜನಗಳೆಲ್ಲ ನೋಡ್ತಾರೆ, ಇಲ್ಲಿ ಮಾಡೋಕ್ಕಾಗಲ್ಲ, ರಿಸ್ಕ್, ಕಿಡ್ನಾಪ್ ಮಾಡೋಕ್ಕಾಗಲ್ಲ, ಬೇಡ ಅಂತೇಳಿ. ಸೊ ಅದನ್ನು ಸೌಜನ್ಯ ಅವರ ಚಿಕ್ಕಮ್ಮ ಕೇಳಿಸ್ಕೋತಾರೆ. ಹಾಗಾಗಿ ಬಟ್ ಈ ಥರದೊಂದು ಪ್ರಕರಣ ನಡೆಯುತ್ತೆ ಅಂತ ಅವ್ರಿಗೂ ಕೂಡ ಗೊತ್ತಿಲ್ಲ. ಅದಾದಮೇಲೆ ನಮ್ಮ ಮಕ್ಕಳು ಬಲಿಯಾಗ್ತಾರನ್ನೋ ಒಂದು ವಿಷಯ, ಆ ಒಂದು ಅರಿವು ಕೂಡ ಯಾರಿಗೂ ಇರಲ್ಲ. ಸೊ ಏನೋ ಮಾತಾಡ್ಕೊಂಡಿರ್ತಾರೆ, ಏನೋ ಕುಡುಕ್ ನನ್ನ ಮಕ್ಕಳು ಥರ ಏನೋ ಮಾತಾಡ್ಕೊಂಡಿರ್ತಾರೆ ಅಂತ ಅವರು ಕೂಡ ಲೇಜಿ ಮಾಡಿರ್ತಾರೆ. ಸೊ ಹಾಗಾಗಿ ಆ ಟೈಮಲ್ಲಿ ಅದು ಅವ್ರಿಗೆ ಸೀರಿಯಸ್ ಮ್ಯಾಟ್ರ್ ಅಂತ ಅನಿಸಿರಲ್ಲ, ಅದನ್ನು ಜಸ್ಟ್ ಕೇಳಿಸ್ಕೊಂಡು ಹೋಗಿರ್ತಾರೆ. ಬಟ್ ಈ ಥರದೊಂದು ಪ್ರಕರಣ ನಡೆದ ಮೇಲೆ ಅವ್ರಿಗೆ ನೆನಪಾಗುತ್ತೆ, ಹೌದು ಈ ಥರದೊಂದು ಸ್ಕೆಚ್ ನಡೀತಾ ಇತ್ತು, ನನ್ನ ಕಿವಿಗೆ ಬಿದ್ದರೂ ಕೂಡ ನಾನು ಅಲರ್ಟ್ ಆಗಬೇಕಾಗಿತ್ತು ಅಂತ. ಬಟ್ ಯಾರಿಗೂ ಗೊತ್ತಿಲ್ವಲ್ಲ, ಯಾರೋ ವರ್ಷ ಅನ್ನೋ ಒಂದು ಹುಡುಗಿನ ಟಾರ್ಗೆಟ್ ಮಾಡಿದವರು ನೆಕ್ಸ್ಟ್ ನಮ್ಮನೆ ಹೆಣ್ಮಗಳು ಅಲ್ಲಿ ತಗಲಾಕೋತಾರೆ ಅನ್ನೋ ಒಂದು ಮಾಹಿತಿ ಯಾರಿಗೆ ತಾನೇ ಇರುತ್ತೆ. ಸೊ ಅದಾದಮೇಲೆ ವರ್ಷಗೆ ಕಾಯ್ತಾರೆ, ವರ್ಷ ಸಿಗಲ್ಲ. ಅದಾದಮೇಲೆ ಸೌಜನ್ಯ ಅನ್ನೋ ಒಂದು ಹುಡುಗಿ ಒಂಟಿಯಾಗಿ ಸಿಗ್ತಾಳೆ. ಸೊ ಅವಳನ್ನ ಎತ್ಕೊಂಡೋಗಿ ಏನು ಮಾಡಿದ್ರು ಅಂತ ನಿಮ್ಮೆಲ್ಲರಿಗೂ ಗೊತ್ತು, ಅದನ್ನು ನಾನು ಮತ್ತೆ ಮತ್ತೆ ಹೇಳೋಕ್ಕಾಗಲ್ಲ. ಸೊ ಅವತ್ತಿನ ದಿನ ಈ ಪಾಪಿಗಳು, ಈ ಕಚ್ಚಡ ನನ್ನ ಮಕ್ಕಳ ಟಾರ್ಗೆಟ್ ಏನಾಗಿತ್ತಂದರೆ, ಯಾರಾದರೂ ಸರಿ ಒಂದು ಹೆಣ್ಣು ಬೇಕು ಅಂತ ದೊಡ್ಡ ವ್ಯಕ್ತಿಗಳು ಹೇಳಿ ಕಳಿಸಿದ್ರು ಅಂತ ಅನಿಸುತ್ತೆ. ಸೊ ಹಾಗಾಗಿ ಒಂದು ಹೆಣ್ಣು ಬೇಕಾಗಿತ್ತು, ವರ್ಷ ಸಿಗಲಿಲ್ಲ. ವರ್ಷ ಬರಬೇಕಾಗಿದ್ದಂಥ ರೂಟಲ್ಲಿ ವರ್ಷ ಸರಿಯಾದ ಟೈಮಿಗೆ ಬರಲಿಲ್ಲ ಅನಿಸುತ್ತೆ. ಸೊ ಆ ಟೈಮ್ಗೆ ಸೌಜನ್ಯ ಒಂಟಿಯಾಗಿ ಬರ್ತಾರೆ. ಬರೋ ದಾರಿಲಿ ಅವರ ಮಾವನ್ ಕೂಡ ಮಾತಾಡ್ಸ್ಕೊಂಬರ್ತಾರೆ. ಅದಾದಮೇಲೆ ವಿಧಿ ಹೆಂಗಿದೆ ಅಂದರೆ, ಅವರ ಮಾವ ಕೂಡ ಅವ್ರ ಜೊತೆ ಹೋಗಿದ್ದಿದ್ರೆ ಅಟ್ಲೀಸ್ಟ್ ಸೌಜನ್ಯ ಸೇಫ್ ಆಗ್ತಾಯಿದ್ರು ಏನೋ. ಬಟ್ ವಿಧಿ ಯಾರಿಗೂ ಗೊತ್ತು ಹಿಂಗಾಗುತ್ತೆ ಅಂತ. ಅದಾದಮೇಲೆ ಮಾವ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಅಲ್ಲಿಂದ ಸೌಜನ್ಯ, ನೀವು ವೀಡಿಯೋ ಪ್ರೂಫ್ಗಳನ್ನ ನೋಡ್ಬೋದು. ಆ ವಿಡಿಯೋ ಪ್ರೂಫ್ಗಳಲ್ಲೆಲ್ಲ ಕೂಡ ಯಾರೂ ಕೂಡ ಅವ್ರನ್ನ ಫಾಲೋ ಮಾಡಿಲ್ಲ. ಸೊ ಯಾಕಂದರೆ ಅವರ ಟಾರ್ಗೆಟ್ ಇದ್ದಿದ್ದು CCTV ಕ್ಯಾಮ್ರಾಗಳು ಇಲ್ಲದೆ ಇರೋ ಜಾಗದಲ್ಲೇ ಕಿಡ್ನಾಪ್ ಮಾಡಬೇಕು ಅನ್ನೋದು ಅವ್ರ ಟಾರ್ಗೆಟ್ ಆಗಿತ್ತು. ಯಾಕೆ ಅಂದರೆ CCTV camera ಎಲ್ಲೆಲ್ಲಿದೆ ಅಂತ ಆಲ್ರೆಡಿ ಆ ದೊಡ್ಡವ್ರು ಎಲ್ರಿಗೂ ಕೂಡ ಗೊತ್ತಿತ್ತು. ಈ ರೀತಿ ಒಂದು ಪ್ರಕರಣ, ಈ ಥರದೊಂದು ಕೆಲಸ ಮಾಡೋದಕ್ಕೆ ಪ್ಲಾನ್ ಮಾಡಿದವರು ಎಲ್ಲೆಲ್ಲಿ CC camera ಇದೆ ಅಲ್ಲೆಲ್ಲ ನಾವು ಓಡಾಡಬಾರ್ದು ಅನ್ನೋ ಒಂದು ವಿಷಯ ಅವ್ರಿಗೆ ಗೊತ್ತಿತ್ತು. ಬಹುಶಃ ಓಡಾಡಿದ್ರು ಕೂಡ ಅದನ್ನು ಡಿಲೀಟ್ ಮಾಡಿಸಿರ್ಬೋದಾಗಿದೆ ಬಹುಶಃ, ಯಾರಿಗೂ ಗೊತ್ತು, ಅದು ಗೊತ್ತಿಲ್ಲ. ಸೊ ನನ್ನ ಒಂದು ಅನಿಸಿಕೆ ಏನನ್ಸುತ್ತೆ ಅಂತಂದರೆ, ಸೌಜನ್ಯ ಅಲ್ಲೆಲ್ಲ ಕೂಡ ಒಂಟಿಯಾಗಿ ಕಾಣಿಸ್ಕೋತಾ ಇದ್ದಾರೆ. ಬಟ್ ಆರೋಪಿಗಳು ಯಾರು ಕೂಡ ಕಾಣಿಸ್ಕೋತಾ ಇಲ್ಲ. ಸಂತೋಷ ಅಂತೂ ಇಲ್ವೇ ಇಲ್ಲ ಬಿಡಿ, ಸಂತೋಷ ಅಲ್ವೇ ಅಲ್ಲ. ಸೊ ಆರೋಪಿಗಳು ಯಾರು ಕೂಡ ಕಾಣಿಸ್ಕೋತಾ ಇಲ್ಲ ಅಂದರೆ ಅವರು ಪಕ್ಕಾ ಪ್ಲಾನ್ ಮಾಡ್ಕೊಂಡು ಕಾದಿದ್ದಾರೆ, ಎಲ್ಲಿ CCTV camera ಇರಲ್ವೋ ಆ ಒಂದು ಜಾಗದಲ್ಲೇ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬೇಕು ಅಂತ. ಸೊ ಅವರ ಒಂದು ಪ್ಲಾನ್ ಪ್ರಕಾರ ಸೌಜನ್ಯ ಸಿಗ್ತಾರೆ. ಅದಾದಮೇಲೆ ಅವ್ರನ್ನ ಕಿಡ್ನಾಪ್ ಮಾಡಿಕೊಂಡು ಯಾವುದೋ ಒಂದು ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಏನು ಮಾಡಬೇಕು ಅದನ್ನು ಮಾಡಿ, ಅತ್ಯಾಚಾರ ಮಾಡಿ, ಮಾಡಬಾರ್ದು ಕೆಲಸ ಮಾಡಿ. ಅದೇ ನೆಕ್ಸ್ಟ್ ನನಗೆ ಹೇಳೋದಕ್ಕೆ ಬಾಯಿ ಬರಲ್ಲ, ಪದೇ ಪದೇ ಮಣ್ಣು ತುಂಬಿದ್ರು ಅಂತ ಹೇಳೋಕ್ಕೆ ನನಗೆ ಅಸಹ್ಯ ಆಗುತ್ತೆ. ಸೊ ಹಾಗಾಗಿ ನನ್ನ ಒಂದು ಮನವಿ ಆ ದೇವರು ಮಂಜುನಾಥ ಸ್ವಾಮಿ ಹತ್ರ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ಆದಷ್ಟು ಬೇಗ ಆ ಆರೋಪಿಗಳು ಸಿಗಾಕೋಬೇಕು. ಯಾವ ಆರೋಪಿಗಳು ಆ ಒಂದು ಹೆಣ್ಮಗುಗೆ ನರಕ ತೋರಿಸ್ಬಿಟ್ಟು ಮಣ್ಣು ತುಂಬಿ ಕೊಂದಿದಾರೋ ಅವ್ರಿಗೂ ಕೂಡ ಆ ಕಚಡ ನನ್ನ ಮಕ್ಕಳ ಸಾಮಾನ ಕಟ್ ಮಾಡಿ ಅದಾದಮೇಲೆ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕೋ ಕೊಡಲಿ ಅಂತ ನಾನಂತೂ ಮಂಜುನಾಥ ಸ್ವಾಮಿ ಹತ್ರ ಕೇಳ್ಕೊತೀನಿ. ಇದಿಷ್ಟು ಇವತ್ತು ನಾನು ಮಾತಾಡೋದಕ್ಕೆ ಅಂತ ತೊಗೊಂಡು ಬಂದಂಥ ಒಂದಷ್ಟು ವಿಷಯಗಳು ಸೌಜನ್ಯ ಫೈಲ್ಸಲ್ಲಿ. ಇದಾದಮೇಲೆ ಮತ್ತೆ ಏನೇ ಪ್ರೂಫ್ಗಳು ಸಿಕ್ಕಿದ್ರು ಕೂಡ ಅದನ್ನು ನಾನು ತೊಗೊಂಡು ಬಂದು ಸೌಜನ್ಯ ಫೈಲ್ಸಲ್ಲಿ ಸಬ್ಮಿಟ್ ಮಾಡ್ತೀನಿ. ದಯವಿಟ್ಟು ನನ್ನ ಮಾತಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ, ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಕ್ಷಮಿಸಿ. ಯಾಕೆಂದರೆ ನನ್ನ ಒಂದು ಉದ್ದೇಶ ಆಲ್ವೇಸ್ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈಗ ಈ ಒಂದು ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಅನಿಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮ್ಮ ಅಕ್ಕಪಕ್ಕದ ಫ್ರೆಂಡ್ಸ್, ಸ್ನೇಹಿತರು ಯಾರ್ಯಾರು ಈ ಒಂದು ವಿಷಯದ ಬಗ್ಗೆ ಅವರಿಗೆ ಮಾಹಿತಿ ಗೊತ್ತಿರಲ್ಲ ಅವ್ರಿಗೂ ಇದನ್ನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜಸ್ಟಿಸ್ ಫಾರ್ ಸೌಜನ್ಯ. ಧನ್ಯವಾದಗಳು.